Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಂದು ಜಾನಕಿ ಹೆದರಿಕೊಂಡೇ ಕಾಲೇಜಿಗೆ ಬಂದಿದ್ದಳು. ರಮೇಶನು ಅವಳನ್ನು ಗಮನಿಸುತ್ತಲೇ ಇದ್ದ. ಆದರೆ ಅಂದು ಶ್ರೀ ಕಾಲೇಜಿಗೆ ಬಂದಿಲ್ಲವೆಂಬುದು ಗೊತ್ತಾಗಿ ಜಗ್ಗನಿಗೆ ತಿಳಿಸಿದ್ದ. ಹೂವು ಮತ್ತು ಹಾಳೆ ಇಡುವವನನ್ನು ಕಂಡು ಹಿಡಿಯಲೇಬೇಕೆಂದು ಜಾನಕಿ ನಾಲ್ಕು ಗಂಟೆಗೆ ಕ್ಲಾಸ್ ಮುಗಿದ ತಕ್ಷಣ ಸ್ಕೂಟಿಯ ಕಡೆ ಬಂದಳು. ಆಗ ಅಲ್ಲಿ ಏನೂ ಇರಲಿಲ್ಲ. ಇವತ್ತು ಏನಾದರೂ ಆಗಲಿ ಕಂಡು ಹಿಡಿಯುವೆ ಎಂದು ಅಲ್ಲೇ ನಿಂತಳು. ಹತ್ತು ನಿಮಿಷವಾದರೂ ಯಾರೂ ಕಾಣಲೂ ಇಲ್ಲ, ಬರಲೂ ಇಲ್ಲ. ರಮೇಶ್ ಹೂವು ಇಡಲೆಂದು ಬಂದವನು ಜಾನಕಿ ನಿಂತಿದ್ದು ನೋಡಿದ. ಅವಳು ನಿಂತಿದ್ದು ನೋಡಿಯೇ ಅರ್ಥವಾಯಿತವನಿಗೆ ಏಕೆ ನಿಂತಿದ್ದಾಳೆಂದು. ಅವಳ ಹತ್ತಿರ ಬಂದವನೇ, ಯಾಕ್ ಮೇಡಂ ಇಲ್ಲಿ ನಿಂತಿದ್ದೀರಾ, ಹೋಗಲ್ವಾ ಮನೆಗೆ ಎಂದ. ಹೋಗ್ತೀನಿ ಸರ್ ಈಗ, ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ನಿಂತಿದ್ದೆ ಎಂದಳು. ಸರಿ ನಾನು ಬರ್ತೀನಿ ಎಂದು ಬೈಕ್ ಹತ್ತಿ ಹೊರಟವನು ಗೇಟ್ ಹೊರಗೆ ದಾಟಿ ಬೈಕ್ ಅಲ್ಲೇ ನಿಲ್ಲಿಸಿ ಜಾನಕಿ ಅಲ್ಲಿಂದ ಹೋಗುವುದನ್ನೇ ನೋಡುತ್ತಾ ನಿಂತ. ಇಪ್ಪತ್ತು ನಿಮಿಷವಾದರೂ ಯಾರೂ ಕಾಣದ್ದು ನೋಡಿ ಜಾನಕಿ ತನ್ನ ಬ್ಯಾಗ್ ತರಲೆಂದು ಸ್ಟಾಫ್ ರೂಮಿಗೆ ಹೋದಳು. ಅದನ್ನು ಕಂಡದ್ದೇ ರಮೇಶ್ ಓಡಿ ಬಂದು ಹೂ ಜೊತೆಗೆ ಹಾಳೆ ಇಟ್ಟು ಹೋಗಿದ್ದ. ಬ್ಯಾಗ್ ತೆಗೆದುಕೊಂಡು ಸ್ಕೂಟಿ ಕಡೆ ಬಂದ ಜಾನಕಿಗೆ ಹೂವು ಜೊತೆ ಹಾಳೆ ಕಂಡು ಮತ್ತೆ ತಲೆಕೆಟ್ಟಿತು. ಅದನ್ನು ಡಸ್ಟ್ಬಿನ್ಗೆ ಎಸೆದು ಮನೆಗೆ ನಡೆದು ಬಿಟ್ಟಳು. ರಮೇಶ್ನ ಕುತಂತ್ರಕ್ಕೆ ಜಾನಕಿ ಯಾರಿಗೂ ಹೇಳಲಾಗದ ಸಂಕಟ ಅನುಭವಿಸುತ್ತಿದ್ದಳು. ಅಂದಿನ ದಿನಪೂರ್ತಿ ಶ್ರೀ ಯಾರ ಜೊತೆಯೂ ಸರಿಯಾಗಿ ಮಾತನಾಡಿರಲಿಲ್ಲ. ಜಾನಕಿ ತನ್ನನ್ನು ಒಪ್ಪದಿದ್ದರೆ ಎಂದು ತನ್ನ ತಂದೆ ಹೇಳಿದ ಮಾತುಗಳೇ ಅವನ ತಲೆಯಲ್ಲಿ ಸುತ್ತುತ್ತಿದ್ದವು. ಜಾನಕಿಯನ್ನು ನೋಡಿದ್ದು, ಅವಳ ಜೊತೆ ಕಳೆದ ಕ್ಷಣಗಳೇ ನೆನಪಾಗುತ್ತಿದ್ದವು ಅವನಿಗೆ. ಮಧ್ಯಾಹ್ನ ನಿಂಗಮ್ಮಜ್ಜಿಯೇ ಬಂದು ಊಟ ಮಾಡಿಸಿದರು. ಹೆಚ್ಚಾಗಿ ಯಾರ ಜೊತೆಯೂ ಎಂದಿನಂತೆ ಮಾತನಾಡದೆ ರೂಮಿನಿಂದ ಹೊರಬರಲೇ ಇಲ್ಲ ಶ್ರೀ. ಅವನನ್ನು ನೋಡಿ ಸಂಕಟವಾಯಿತು ಅಜ್ಜಿಗೆ. ನಾಳೆ ನೋಡಲು ಹೋಗುವ ಹುಡುಗಿ ಶ್ರೀಯನ್ನು ಒಪ್ಪಲಿ ಎಂದು ಕಾಣದ ದೇವರಿಗೆ ಬೇಡಿಕೊಂಡರು. ಗೌಡರು ಏನೂ ಮಾತನಾಡದೆ ಮರುದಿನ ಶ್ರೀ ಇಷ್ಟಪಟ್ಟ ಹುಡುಗಿಯ ಮನೆಗೆ ಹೋಗುವುದೆಂದು ನಿರ್ಧರಿಸಿದ್ದರು. ರಾತ್ರಿಯೆಲ್ಲಾ ನಿದ್ದೆ ಮಾಡದೆ ಎಚ್ಚರವಿದ್ದ ಶ್ರೀ ಲೇಟಾಗಿ ಎದ್ದವನೇ ಬೇಗ ರೆಡಿಯಾಗಿ ಕೆಳಗಿಳಿದು ಬಂದ. ಗೌಡರು ಅಲ್ಲೇ ಸೋಫಾದ ಮೇಲೆ ನಿಂಗಮ್ಮಜ್ಜಿಯ ಜೊತೆ ಕುಳಿತಿದ್ದರು. ಸುಭದ್ರರವರು ಹೊರಡಲು ರೆಡಿಯಾಗಿದ್ದರೂ ಅವರ ಮುಖ ಕೋಪದಿಂದ ತುಂಬಿತ್ತು. ಊರಿನ ಜನರಿಗೆಲ್ಲ ನ್ಯಾಯ ಹೇಳುತ್ತಿದ್ದ ಗೌಡರಿಗೆ ಮಗನ ಹಠಕ್ಕೆ ತಲೆಬಾಗಿ ಆ ಹುಡುಗಿ ಒಪ್ಪದೆ ಮನೆ ಸೊಸೆ ಮಾಡಿಕೊಳ್ಳಲು ಮನಸ್ಸು ಒಪ್ಪಿರಲಿಲ್ಲ.
ಮಗನಾಗಲಿ ಊರಾಗಲಿ ಎಲ್ಲರಿಗೂ ಒಂದೇ ನ್ಯಾಯ. ಆ ಹುಡುಗಿ ಒಪ್ಪದಿದ್ದರೆ ತಾವೂ ಒಪ್ಪುವುದಿಲ್ಲ ಎಂದು ನಿರ್ಧರಿಸಿದ್ದರು. ಹಾಗಾಗಿ ಮನಸ್ಸಿಲ್ಲದೆ, ಶ್ರೀಯ ನೋವು ನೋಡಲಾರದೆ ಹೊರಟು ನಿಂತಿದ್ದರು. ಅಪ್ಪಯ್ಯ ಎಂದು ಕೂದಲು ಮೇಲೇರಿಸಿ ಅವರ ಮುಂದೆ ಬಂದು ನಿಂತ ಶ್ರೀ. ಆಕಾಶ ನೀಲಿ ಬಣ್ಣದ ಶರ್ಟ್ ಹಾಕಿ ಎಂದಿನಂತೆ ರೆಡಿಯಾಗಿದ್ದರೂ ಮುಖದ ಮೇಲೆ ಅವನ ತೇಜಸ್ಸಿರಲಿಲ್ಲ. ಅವನ ಮುಖ ನೋಡಿ ಶ್ರೀರಾಮ, ಅಲ್ಲಿಗೆ ಹೋದಮೇಲೆ ನೀನು ಇಲ್ಲಿ ಹಾಗೆ ಹಠ ಮಾಡಬಾರದು. ಅಲ್ಲಿ ಏನೇ ಆದರೂ ನಿನ್ನ ಕೋಪನ ತಡೆದಿಟ್ಕೋಬೇಕು ಶ್ರೀಗೆ ಗಂಭೀರವಾಗಿ ಹೇಳಿದರು ಗೌಡರು. ಸರಿ ಅಪ್ಪಯ್ಯ ಎಂದ. ಅವನ ಮುಖದಲ್ಲಿ ಅವರು ನೋಡಿದ್ದ ಕಳೆಯೇ ಇರಲಿಲ್ಲ. ನಿಂಗಮ್ಮಜ್ಜಿ ಎದ್ದು ಬಂದು ಅವನ ಮುಖ ನೋಡಿ ದಣಿ, ನೀನು ಇಷ್ಟಪಟ್ಟಿದ್ದು ನಿನಗೇ ಸಿಗ್ಲಿ ಎಂದರು. ಸುಮ್ಮನೆ ಕೂದಲು ಮೇಲೇರಿಸಿ ಮುಂದೆ ನಡೆದ ಶ್ರೀ. ಅವನ ಹಿಂದೆಯೇ ಗೌಡರು ಮತ್ತು ಸುಭದ್ರರವರು ನಡೆದರು. ಕಾರ್ ಹತ್ತಿ ನಡೆದವರು ದಾರಿಯ ತುಂಬೆಲ್ಲ ಮಾತನಾಡದೆ ಸುಮ್ಮನೆ ಕುಳಿತಿದ್ದರು. ಮೂವತ್ತು ನಿಮಿಷದಲ್ಲಿ ಕಾರ್ ಜಾನಕಿಯ ಮನೆಯ ಮುಂದೆ ನಿಂತಿತ್ತು. ಸಮಯ ಹತ್ತೂವರೆಯಾಗಿತ್ತು. ಕಾರಿನಿಂದಿಳಿದ ಸುಭದ್ರರವರು ಕೈಯಲ್ಲಿ ಹಣ್ಣು ಮತ್ತು ಹೂವಿನ ತಟ್ಟೆ ಹಿಡಿದು ಗೌಡರ ಹಿಂದೆ ನಡೆದರು. ಶ್ರೀ ಗೌಡರ ಪಕ್ಕದಲ್ಲಿ ಅವರ ಜೊತೆಗೆ ನಡೆದು ಗೇಟ್ ಬಾಗಿಲು ತೆಗೆದು ಒಳಬಂದ. ಆಫೀಸಿಗೆ ಹೊರಟು ನಿಂತಿದ್ದ ಅಭಿ ಅವರನ್ನು ನೋಡಿ ಹೊರಬಂದ. ಯಾರು ಬೇಕಿತ್ತು ಸರ್ ನಿಮಗೆ? ಗೌರವ ಕೊಟ್ಟು ಕೇಳಿದ. ನಾನು ರುದ್ರೇಗೌಡ ಅಂತ, ಪಕ್ಕದ ಹಳ್ಳೀಲಿ. ಮುಂದೆ ಹೇಳುವ ಮೊದಲೇ ಬನ್ನಿ ಸರ್ ಒಳಗೆ, ತುಂಬ ಕೇಳಿದ್ದೀನಿ ನಿಮ್ಮ ಬಗ್ಗೆ, ಬನ್ನಿ ಒಳಗೆ ಎಂದು ಅಭಿ ಅವರನ್ನು ಒಳಕರೆದ. ರಮೇಶ್ರವರು ಕಲಿಸಿದ್ದ ಸಂಸ್ಕಾರ ಅವನ ಮಾತಿನಲ್ಲಿತ್ತು. ಬನ್ನಿ ಸರ್ ಕೂತ್ಕೊಳ್ಳಿ ಸೋಫಾದ ಕಡೆ ಕೈತೋರಿಸಿ ಹೇಳಿದ. ಅಲ್ಲೇ ಕುಳಿತಿದ್ದ ರಮೇಶ್ರವರು ಅವರನ್ನು ಕಂಡು ಎದ್ದು ನಿಂತರು. ಅಪ್ಪ, ಇವರು ಪಕ್ಕದ ಹಳ್ಳಿಯವರು ರುದ್ರೇಗೌಡ್ರು ಅಂತ ಎಂದು ಪರಿಚಯಿಸಿದ. ಅವರನ್ನು ನೋಡಿ ಕೈಮುಗಿದು ನಮಸ್ಕರಿಸಿದ ರಮೇಶ್ರವರು ಕೂತ್ಕೊಳ್ಳಿ ಸರ್ ಎಂದರು. ಗಿರಿಜಾರವರು ಅಡುಗೆ ಮನೆಯಿಂದ ಹೊರಬಂದರು. ಕೈಮುಗಿದು ಸೋಫಾದ ಮೇಲೆ ಕುಳಿತ ಗೌಡರು ಇವಳು ನನ್ನ ಹೆಂಡತಿ ಸುಭದ್ರ, ಇವನು ನನ್ನ ಮಗ ಶ್ರೀರಾಮ ಪರಿಚಯಿಸಿದರು. ಮುಗುಳ್ನಕ್ಕು ನಿಂತ ರಮೇಶ್ರವರು ನಿಮ್ಮ ಬಗ್ಗೆ ನಾನು ಈ ಊರಿಗೆ ಬಂದಾಗಿನಿಂದ ಕೇಳಿದ್ದೀನಿ. ಗಿರಿಜಾರವರನ್ನು ತೋರಿಸಿ ಇವರು ನನ್ನ ಹೆಂಡತಿ ಗಿರಿಜಾ ಅಂತ, ಇವನು ನನ್ನ ಹಿರಿಮಗ ಅಭಿ ಎಂದರು. ಗಿರಿಜಾ, ಕುಡಿಯೋದಕ್ಕೇನಾದರೂ ಎಂದು ಗಿರಿಜಾರವರಿಗೆ ಸಣ್ಣ ಧ್ವನಿಯಲ್ಲಿ ಹೇಳಿದರು. ಕೂತ್ಕೊಳ್ಳಿ ನೀವು ಎಂದು ರಮೇಶ್ರವರಿಗೆ ಹೇಳಿ ಅತ್ತ ಇತ್ತ ನೋಡಿದ ಗೌಡರು ನಿಮ್ಮ ಮಗಳು ಕಾಣ್ತಿಲ್ವಲ್ಲ ಎಂದು ಕೇಳಿದರು. ಆಶ್ಚರ್ಯದಿಂದ ನೋಡಿದ ರಮೇಶ್ರವರು ದೊಡ್ಡ ಮಗಳು ಕಾಲೇಜಲ್ಲಿ ಕೆಲಸ ಮಾಡ್ತಾಳೆ ಗೌಡ್ರೆ, ಅವಳು ಕಾಲೇಜಿಗೆ ಹೋಗಿದ್ದಾಳೆ. ಚಿಕ್ಕ ಮಗಳು ಇಂಜಿನಿಯರ್ ಓದ್ತಿದ್ದಾಳೆ, ಅವಳು ಕಾಲೇಜಿಗೆ ಹೋಗಿದ್ದಾಳೆ ಗೊಂದಲದಲ್ಲಿಯೇ ಹೇಳಿದರು. ಯಾಕೆ ಸರ್, ಏನಾಯಿತು, ನನ್ನ ತಂಗೀರ್ಯಾಕೆ ಎಂದ ಅಭಿ.
ಅದು ನಿಮ್ಮ ದೊಡ್ಡ ಮಗಳನ್ನ ಮನೆಗೆ ಬರೋಕೆ ಹೇಳಿದ್ರೆ ಚೆನ್ನಾಗಿರ್ತಿತ್ತು ಎಂದು ಮೊದಲು ಶ್ರೀಯ ಮುಖ ನೋಡಿ ನಂತರ ರಮೇಶ್ರವರ ಮುಖ ನೋಡಿ ಹೇಳಿದರು. ಯಾಕೆ ಅಂತ ಗೊತ್ತಾಗ್ಲಿಲ್ಲ ಗೌಡ್ರೆ ಎಂದು ಅಭಿಯ ಮುಖ ನೋಡಿ ಗೌಡರಿಗೆ ಕೇಳಿದರು. ನನ್ನ ಮಗ ಶ್ರೀ ನಿಮ್ಮ ಮಗಳನ್ನ ಇಷ್ಟಪಟ್ಟಿದ್ದಾನೆ. ಅದಕ್ಕೆ ಹೆಣ್ಣು ಕೇಳೋಣ ಅಂತ ನಿಮ್ಮ ಮನೆವರೆಗೂ ಬಂದಿದ್ದೀವಿ. ನಿಮ್ಮ ಮಗಳು ಏನು ಅಂತಾಳೆ ಅಂತ ಗೊತ್ತಾಗಬೇಕಿತ್ತು ಎಂದರು. ಅವರ ಮಾತು ಕೇಳಿ ಅಭಿ, ಅಪ್ಪ ಒಂದ್ನಿಮಿಷ ಎಂದು ರಮೇಶ್ರವರನ್ನು ಬಾಗಿಲ ಹತ್ತಿರ ಕರೆದು, ಅಪ್ಪ ತುಂಬಾ ಒಳ್ಳೆ ಸಂಬಂಧ ಇದು, ಜಾನುಗೆ ಬರೋಕೆ ಹೇಳ್ಲಾ ಎಂದ. ತಾನು ಆ ಊರಿಗೆ ಬಂದಾಗಿನಿಂದ ಗೌಡರ ಬಗ್ಗೆ ತುಂಬಾನೇ ಕೇಳಿದ್ದ. ಆದರೆ ನೋಡಿರಲಿಲ್ಲ. ಅವರೇ ಬಂದು ತನ್ನ ತಂಗಿಯನ್ನು ಕೇಳಿದ್ದು ಅವನಿಗೆ ಖುಷಿಯಾಗಿತ್ತು. ಆದರೆ ಜಾನಕಿಯ ನಿರ್ಧಾರ ಅವನಿಗೆ ಮುಖ್ಯವಾಗಿತ್ತು. ನಾವು ಅವಸರ ಮಾಡೋ ಹಾಗಿಲ್ಲ ಅಭಿ, ಜಾನಕಿ ಏನು ಹೇಳ್ತಾಳೋ ಹಾಗೆ ಎಂದರು. ಅವಳಿಗೆ ಬರೋಕೆ ಹೇಳ್ತೀನಿ ಅಪ್ಪ, ಹೇಗಿದ್ರೂ ಅವರು ಜಾನಕಿನ ನೋಡಲೇಬೇಕು ಎಂದ. ಸರಿ ಹೇಳು ಅವಳಿಗೆ ಎಂದರು. ಜಾನಕಿ ಆ ಸಮಯದಲ್ಲಿ ಕ್ಲಾಸಿನಲ್ಲಿದ್ದಿದ್ದರಿಂದ ಆಫೀಸಿಗೆ ಕಾಲ್ ಮಾಡಿ ಜಾನಕಿಯ ಜೊತೆ ಮಾತನಾಡಿ ಕೂಡಲೇ ಅವಳಿಗೆ ಮನೆಗೆ ಬರಲು ಹೇಳಿ ಒಳಬಂದ ಅಭಿ. ತಮ್ಮ ಬಗ್ಗೆ ತಾವು ಊರಿಗೆ ಬಂದಿದ್ದರ ಬಗ್ಗೆ ಹೇಳುತ್ತಾ ಕುಳಿತಿದ್ದರು ರಮೇಶ್ರವರು. ಗಿರಿಜಾರವರು ಜ್ಯೂಸ್ ತಂದು ಕೊಟ್ಟಿದ್ದರು. ಶ್ರೀ ಮಾತ್ರ ಬಂದಾಗಿನಿಂದ ಒಂದು ಮಾತೂ ಆಡಿರಲಿಲ್ಲ. ಅವನ ಮನಸ್ಸಿನ ತುಂಬೆಲ್ಲ ಜಾನಕಿಯ ನಿರ್ಧಾರ ಏನಾಗಿರಬಹುದೆಂದೇ ತುಂಬಿತ್ತು. ಹಾಗೇ ಮಾತನಾಡುತ್ತಾ ಕುಳಿತವರು ಹದಿನೈದು ನಿಮಿಷ ಕಳೆಯಿತು. ಏನಾಗಿರಬಹುದೆಂಬ ಭಯದಲ್ಲಿ ಮನೆಗೆ ಬಂದ ಜಾನಕಿ ಒಳಗೆ ಬಂದು ಅಲ್ಲಿ ಕುಳಿತವರನ್ನು ಕಂಡು ಆಶ್ಚರ್ಯಗೊಂಡಳು. ಶ್ರೀಯನ್ನು ನೋಡಿ ಅವಳಿಗೇನೂ ಅನ್ನಿಸಲಿಲ್ಲ. ಗೌಡರ ಮಗ ಎಂದು ಸುಮ್ಮನಾದಳು. ಗೌಡರನ್ನು ನೋಡಿ ಮುಂದೆ ಬಂದು, ನಮಸ್ತೆ ಸರ್, ನೀವು ನಮ್ಮನೇಲಿ ಎಂದು ಗೌರವದಿಂದಲೇ ಕೇಳಿದಳು. ಏನೂ ಮಾತನಾಡದೆ ಸುಮ್ಮನೆ ಕುಳಿತ ಗೌಡರು ಶ್ರೀಯ ಮುಖ ನೋಡಿದರು. ಜಾನಕಿಯನ್ನು ಕಂಡ ಶ್ರೀಯ ಮನದಲ್ಲಿ ಆಗಲೇ ಭಯ ಶುರುವಾಗಿತ್ತು. ಅಲ್ಲೇ ಕುಳಿತಿದ್ದ ರಮೇಶ್ರವರು, ಜಾನಕಿ ಇವರು ಮೊದಲೇ ಗೊತ್ತಾ ನಿನಗೆ ಕೇಳಿದರು. ಹಾಂ ಅಪ್ಪ, ನಮ್ಮ ಕಾಲೇಜ್ ಹಿಂದೆ ಹೊಸ ಕ್ಲಾಸಸ್ ಇವರೇ ಕಟ್ಟಿಸಿಕೊಡ್ತಿದ್ದಾರೆ ಎಂದಳು. ಹಾಗಾದರೆ ನಿಮ್ಮ ಮಗ ನನ್ನ ಮಗಳನ್ನ ಕಾಲೇಜಲ್ಲಿ ನೋಡಿದ್ದಾನೆ ಕೇಳಿದರು ರಮೇಶ್ರವರು. ಅವರ ಮಾತು ಕೇಳಿ ಜಾನಕಿಗೆ ಏನೊಂದೂ ಅರ್ಥವಾಗಲಿಲ್ಲ. ರಮೇಶ್ರವರ ಮುಖ ನೋಡಿದಳು. ಗೌಡರು ಸುಮ್ಮನೆ ಕುಳಿತಿದ್ದರು. ಶ್ರೀ ಜಾನಕಿಯನ್ನೇ ನೋಡುತ್ತಿದ್ದ.
ಅವಳ ಮುಖವನ್ನು ಅರಿತ ರಮೇಶ್ರವರು, ಜಾನಕಿ, ಗೌಡ್ರ ಮಗನಿಗೆ ನೀನು ಇಷ್ಟ ಆಗಿದೀಯಂತಮ್ಮ. ಅದಕ್ಕೆ ನಿನ್ನನ್ನ ಅವ್ರ ಮನೆ ಸೊಸೆ ಮಾಡ್ಕೊಳ್ಳೋಕೆ ಕೇಳೋಕೆ ಬಂದಿದ್ದಾರೆ ಎಂದರು ರಮೇಶರು ಜಾನಕಿಯ ಹೆಗಲು ಬಳಸಿ. ನಿನ್ನನ್ನ ಅವ್ರ ಮನೆ ಸೊಸೆಯಾಗಿ ಕೇಳೋಕೆ ಬಂದಿದ್ದಾರೆ ಜಾನಕಿ ರಮೇಶ್ರವರು ಹೇಳುತ್ತಿದ್ದಂತೆ ಜಾನಕಿ ಶ್ರೀರಾಮನ ಮುಖ ನೋಡಿದಳು. ಅವನ ಕೈಗಾಯಕ್ಕೆ ಕಟ್ಟಿದ ಪಟ್ಟಿಯೂ ಕಂಡಿತವಳಿಗೆ. ಶ್ರೀ ಅವಳನ್ನೇ ನೋಡುತ್ತಿದ್ದ. ತಾಯಿ, ನನ್ನ ಮಗ ಹುಟ್ಟಿದಾಗಿನಿಂದ ಯಾವ ಹುಡುಗಿ ಬಗ್ಗೆನೂ ಮಾತಾಡ್ದೋನೇ ಅಲ್ಲ. ಆದರೆ ನಿನ್ನ ನೋಡಿ ಇಷ್ಟಪಟ್ಟಿದ್ದಾನವ್ವ. ನೀನು ಹ್ಞೂ ಅಂದರೆ ನಿನ್ನ ನಮ್ಮನೆ ಲಕ್ಷ್ಮಿಯಾಗಿ ಮನೆ ತುಂಬಿಸ್ಕೋತೀವಿ ಪ್ರೀತಿಯಿಂದ ಕೇಳಿದರು. ಅವರ ಮಾತು ಕೇಳಿ ಜಾನಕಿಗೆ ಎಲ್ಲವೂ ಅರ್ಥವಾಗಿತ್ತು. ಶ್ರೀ ಇಷ್ಟಪಟ್ಟಿದ್ದಾನೆ ಎನ್ನುತ್ತಿದ್ದಂತೆ ಜಾನಕಿಯ ತಲೆಗೆ ಹೊಳೆದಿದ್ದು ಅವನು ರೌಡಿ ಎಂದು, ಹಾಗೇ ಆ ಹಾಳೆ ಮತ್ತು ಹೂವು ಇಡುತ್ತಿದ್ದ ವ್ಯಕ್ತಿ ಶ್ರೀನೇ ಎಂದು. ಪ್ರತಿದಿನ ಕಾಲೇಜಿನಲ್ಲಿ ಶ್ರೀಯನ್ನು ನೋಡುತ್ತಿದ್ದಳು ಜಾನಕಿ. ಅದಲ್ಲದೆ ತಾನು ಬೀಳುವಾಗ ಅವನು ಹಿಡಿದುಕೊಂಡಿದ್ದು, ಅದೇ ದಿನ ಅವನನ್ನು ತನ್ನ ಸ್ಕೂಟಿಯ ಹತ್ತಿರ ಕಂಡಿದ್ದು ಎಲ್ಲ ನೆನಪಿಸಿಕೊಂಡ ಜಾನಕಿಗೆ ಎಲ್ಲವನ್ನೂ ಇವನೇ ಮಾಡಿದ್ದಾನೆಂದು ಅಂದುಕೊಂಡಳು. ತಾನು ಅನುಭವಿಸಿದ ನೋವೆಲ್ಲ ಒಂದೇ ಕ್ಷಣಕ್ಕೆ ನೆನಪಾಗಿ, ನನಗೆ ಇಷ್ಟ ಇಲ್ಲ ಸರ್ ಎಂದು ಅಲ್ಲಿ ನಿಲ್ಲದೆ ಮೇಲೆ ತನ್ನ ರೂಮಿಗೆ ನಡೆದು ಬಿಟ್ಟಳು. ಅವಳ ನಿರ್ಧಾರ ಏನಿರಬಹುದೆಂದು ಕಣ್ಣಿನ ರೆಪ್ಪೆ ಮುಚ್ಚದೆ ಅವಳನ್ನೇ ನೋಡುತ್ತಾ ಕುಳಿತಿದ್ದ ಶ್ರೀರಾಮನಿಗೆ ಅವಳ ಮಾತಿನಿಂದ ಹೃದಯವೇ ಒಡೆದಂಥ ಅನುಭವವಾಯಿತು. ಮನೆಯಿಂದ ಬರುವಾಗ ಗೌಡರು ಹೇಳಿದ್ದ ಮಾತು ನೆನಪಾಗಿ ಮುಖದಲ್ಲಿ ಏನೂ ಭಾವನೆಯೇ ಇಲ್ಲದಂತೆ ಕೆಳಗೆ ನೋಡುತ್ತಾ ಸುಮ್ಮನೆ ಕುಳಿತುಬಿಟ್ಟ. ಜಾನಕಿ ಹಾಗೆ ಹೇಳಿ ಹೋಗಿದ್ದು ಅಲ್ಲೇ ಇದ್ದ ಅಭಿ ಮತ್ತು ರಮೇಶ್ರವರಿಗೆ ಮುಜುಗರವಾಗಿ ಅವಮಾನವಾದಂತಾಯಿತು. ರಮೇಶ್ರವರು ಕೈ ಮುಗಿದು ಕ್ಷಮಿಸಿ ಗೌಡ್ರೆ, ಅವಳಿಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ವಲ್ಲ, ಹಾಗಾಗಿ ತಪ್ಪು ತಿಳ್ಕೋಬೇಡಿ ಎಂದರು. ಪರವಾಗಿಲ್ಲ ಯಜಮಾನ್ರೇ, ನನ್ನ ಮಗ ಇಷ್ಟಪಟ್ಟ ಅಂದ ಮಾತ್ರಕ್ಕೆ ನಿಮ್ಮ ಮೇಲೆ ತಪ್ಪು ಹೊರಿಸೋಕೆ ಆಗೋಲ್ಲ. ಆ ತಾಯಿಯ ಒಪ್ಪಿಗೆನೂ ಮುಖ್ಯನೇ. ನಾವಿನ್ನು ಬರ್ತೀವಿ ಮೇಲೆದ್ದು ಕೈ ಮುಗಿದರು. ಸುಭದ್ರ ಮತ್ತು ಶ್ರೀ ಎದ್ದು ನಿಂತರು. ಗೌಡರ ಮಾತಿನಲ್ಲೇ ಅವರ ಗುಣ ಏನೆಂದು ಅರಿತ ಅಭಿ, ಸರ್ ಕ್ಷಮಿಸಿ ಎಂದ. ಕ್ಷಮೆ ಕೇಳಬೇಡವೋ ಹುಡುಗ, ಎಲ್ಲದಕ್ಕೂ ದೇವ್ರ ಒಪ್ಪಿಗೆ ಇರಬೇಕು, ಹಾಗೇ ಋಣಾನುಬಂಧನೂ ಇರಬೇಕು ಎಂದವರೇ ಬೇಸರದಲ್ಲಿ ಶ್ರೀಯ ಮುಖ ನೋಡಿದರು. ಅವನ ಮನಸ್ಥಿತಿ ಅವರಿಗೆ ಊಹಿಸಲಾಗಲಿಲ್ಲ. ಬರ್ತೀವಿ ಎನ್ನುತ್ತಾ ರಮೇಶ್ರವರಿಗೆ ಮತ್ತೊಮ್ಮೆ ಹೇಳಿ ಅಲ್ಲಿಂದ ನಡೆದು ಬಿಟ್ಟರು.
ಇತ್ತ ತನ್ನ ರೂಮಿಗೆ ಬಂದ ಜಾನಕಿ ಅಳುತ್ತಾ ಕುಳಿತುಬಿಟ್ಟಿದ್ದಳು. ಅವಳ ಅಷ್ಟು ದಿನದ ದುಃಖ ಅಂದು ಹೊರಬಿದ್ದಿತ್ತು. ಶ್ರೀಯನ್ನು ಕಂಡಾಗಿನಿಂದ ಅವನನ್ನು ರೌಡಿ ಎಂದುಕೊಂಡಿದ್ದ ಜಾನಕಿ ಶ್ರೀಯ ಮುಖ ನೋಡಲು ಇಷ್ಟಪಟ್ಟಿರಲಿಲ್ಲ. ಆ ಪೆನ್ ಅದರ ಜೊತೆ ಹಾಳೆ ಶ್ರೀನೇ ಇಟ್ಟಿದ್ದರು ಜಗ್ಗ ಎಂದುಕೊಂಡಂತೆ ಪ್ರತಿದಿನ ಆ ಹೂವು ಜೊತೆ ಹಾಳೆ ಇಟ್ಟಿದ್ದು ಶ್ರೀನೇ ಎಂದು ತಿಳಿದುಬಿಟ್ಟಳು. ಇನ್ನು ಆ ನಾಲ್ಕು ಜನರಿಗೆ ಹೊಡೆದದ್ದು ಶ್ರೀನೇ ಎಂದು ಗೊತ್ತಾಯಿತವಳಿಗೆ. ಅವನ ಕೈಗಾಗಿದ್ದ ಗಾಯ ನೆನಪಾಯಿತು. ಎಲ್ಲವನ್ನೂ ನೆನೆದು ಜೋರಾಗಿ ಅಳುತ್ತಿದ್ದವಳನ್ನು ನೋಡಿ ಮೇಲೆ ಹತ್ತಿ ಬಂದ ರಮೇಶ್ರವರು ಜಾನು ಎಂದು ಕರೆದರು. ಅಪ್ಪಾ ಎಂದು ಅವರನ್ನು ತಬ್ಬಿ ಇನ್ನೂ ಅತ್ತುಬಿಟ್ಟಳು. ಪುಟ್ಟ ಅಳೋದ್ಯಾಕೆ, ಅವರು ನಿನಗೆ ಒಪ್ಪಿಗೆ ಇದೆಯೋ ಇಲ್ಲವೋ ಅಂತ ಕೇಳೋಕೆ ಬಂದಿದ್ರು ಅಷ್ಟೆ ಎಂದು ಅವಳ ತಲೆ ಸವರಿದರು. ಜಾನು, ನಿನಗೆ ಇಷ್ಟ ಇಲ್ಲ ಅಂತ ಹಾಗೆ ಹೇಳ್ಬರೋದಾ? ಅವರು ಎಷ್ಟು ದೊಡ್ಡ ವ್ಯಕ್ತಿ ಅಂತ ಗೊತ್ತಾ ನಿನಗೆ? ಅದನ್ನೇ ಸ್ವಲ್ಪ ನಿಧಾನವಾಗಿ ಹೇಳಬಹುದಿತ್ತು ತಾನೆ ಎಂದ ಅಭಿ. ಜಾನಕಿ ಹೇಳಿದ್ದು ಅವನಿಗೆ ಅವಮಾನವಾಗಿತ್ತು. ಹಾಗಾಗಿ ಜೋರಾಗಿ ಅಲ್ಲದಿದ್ದರೂ ಕಠೋರವಾಗಿಯೇ ಹೇಳಿದ. ಅಭಿ, ಸುಮ್ನಿರು, ಇದ್ದಕ್ಕಿದ್ದಾಗೆ ಎಲ್ಲ ನಡೀತಿರೋದಕ್ಕೆ ಅವಳು ಹೆದರ್ಕೊಂಡಿದ್ದಾಳೆ ಅಷ್ಟೆ. ಜಾನಕಿ, ನಿನಗೆ ಇಷ್ಟ ಇಲ್ಲ ಅಂದರೆ ಮುಂದೆ ಮಾತೇ ಇಲ್ಲ, ಮುಗೀತು ಅದು ಅಲ್ಲಿಗೆ. ಇಷ್ಟಕ್ಕೆಲ್ಲ ಅಳೋದ್ಯಾಕೆ ನೀನು ಎಂದರು ರಮೇಶ್ರವರು. ಹಾಗಲ್ಲ ಅಪ್ಪ, ಇವರಿಗೆ ಬೇಡ ಅಂತ ಹೇಳಿದ್ರೂ ನಾವು ಅವಳ ಮದುವೆ ಯೋಚನೆ ಮಾಡಲೇಬೇಕು ಅಲ್ವಾ? ನನಗೆ ಕೆಲಸ ಸಿಕ್ಕಿದಾಗಲೇ ನಾನು ಇವಳ ಮದುವೆ ಬಗ್ಗೆ ನಿಮ್ಮ ಜೊತೆ ಮಾತಾಡಿದ್ದೆ. ಒಳ್ಳೆ ಸಂಬಂಧ ಅಂತ ಬಂದರೆ ನೀವೇ ವಿಚಾರ ಮಾಡೋಣ ಅಂತ ಹೇಳಿದ್ರಿ. ಈಗ ಬಂದಿರೋದು ಒಳ್ಳೆ ಸಂಬಂಧ ಅಪ್ಪ. ಸುತ್ತಮುತ್ತ ಇರೋ ಹಳ್ಳಿಲೆಲ್ಲ ಅವರಿಗೆ ಒಳ್ಳೆ ಮರ್ಯಾದೆ ಇದೆ. ಎಲ್ಲರೂ ಅವರನ್ನು ಎಷ್ಟು ಗೌರವದಿಂದ ಕಾಣ್ತಾರೆ. ಅವ್ರ ಮನೆ ಸಂಬಂಧ ಬೆಳೆಸೋಕೆ ನಾವು ಪುಣ್ಯ ಮಾಡಿರಬೇಕು ಎಂದ. ಅಭಿ, ನೀನು ಈಗ ಆಫೀಸ್ಗೆ ಹೋಗು, ಇದ್ರ ಬಗ್ಗೆ ಸಂಜೆ ಮಾತಾಡೋಣ ಎಂದು ರಮೇಶ್ರವರು ಹೇಳುತ್ತಿದ್ದಂತೆ ಕೋಪದಲ್ಲಿ ಅಲ್ಲಿಂದ ನಡೆದು ಬಿಟ್ಟ ಅಭಿ. ಜಾನಕಿ ಎಂದರು ರಮೇಶರು. ಅಪ್ಪ, ಸ್ವಲ್ಪ ಹೊತ್ತು ನಾನು ಒಂಟಿಯಾಗಿರಬೇಕು ಅಪ್ಪ ಎಂದಳು ಅವರ ಮುಖ ನೋಡಿ. ಸರಿನಮ್ಮ, ಹಾಗೇ ಆಗಲಿ. ನಿನಗೆ ಸಮಾಧಾನ ಆದಮೇಲೆ ಕೆಳಗಡೆ ಬಾ, ಮಾತಾಡೋಣ. ಆದರೆ ನಿನ್ನ ಇಷ್ಟದ ವಿರುದ್ಧ ನಾನು ಯಾವತ್ತೂ ಹೋಗಲ್ಲ ಅನ್ನೋದು ನಿನಗೆ ನೆನಪಿರಲಿ ಎಂದು ಕೆಳಗೆ ನಡೆದರು. ಅವರ ಹಿಂದೆ ಗಿರಿಜಾರವರು ನಡೆದರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.